ನನಗೆ ಬೈಕ್ ಅಂತ ಗೊತ್ತಿಲ್ಲ. ಆ ಬುಲೆಟ್, ಓಲ್ಡ್ ಬುಲೆಟ್ ಇದು ಒಂದು ಮಜಾನೇ ಬೇರೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಸಲ ಡಿಕಂಪ್ರೆಷನ್ ಹಿಡಿದು ಕಿಕ್ ಹೊಡೆದ್ರೆ ನಾರ್ಮಲ್ ಕಿಕ್ ಹೋಗ್ತದೆ.
ಹ್ಮ್ ಹ್ಮ್
ಆ ಡಿಕಂಪ್ರೆಷನ್ ಹೊಡೆದು ಸ್ಟಾರ್ಟ್ ಮಾಡಿ ಒಂದೇ ಕಿಕ್ ಅಲ್ಲಿ ಸ್ಟಾರ್ಟ್ ಆಗ್ತದೆ, ಮತ್ತು ಫೈರಿಂಗ್ ಸ್ಟಾರ್ಟ್ ಆಗ್ತದೆ. ಆ ಆ ಟೈಪಲ್ಲಿ ಬುಲೆಟ್. ಆ ನಂತರ ನಾನು ಬುಲೆಟ್ ಅನ್ನು ಬಿಟ್ಟು ಬೇರೆ ಯಾವ್ದು ಗಾಡಿ ಮಾಡ್ತಾ ಇಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ಒಂದು ನಾನೊಂದು ಬುಲೆಟ್ ತಗೊಂಡಿದ್ದೆ.
ಹ್ಮ್
ಅಂದ್ರೆ ನಾನು ಮಣಿಪಾಲ ಒಂದು ಗ್ಯಾರೇಜಲ್ಲಿ ನೋಡಿದ್ದೆ, ಅದೊಂದು ಕಟ್ಟೆಯಲ್ಲಿ ಬಿಸಾಡಿ ಹಾಕಿದ್ರು ಬುಲೆಟ್.
ಹ್ಮ್ ಹ್ಮ್
ಅದನ್ನು ನೋಡಿ ನನಗೆ ನನಗೆ ಬುಲೆಟೇ ತಗೊಳ್ಬೇಕು ಅಂದ್ರೆ ನಾನು ಬುಲೆಟ್ ಒಂದು ಮೆಕ್ಯಾನಿಕ್, ನಾನೊಂದು ಬುಲೆಟೇ ತಗೊಳ್ಬೇಕು. ಓಲ್ಡ್ ಬುಲೆಟ್ ಅಂತ ಹೇಳಿ ಹೇಳಿದ್ರೆ ಒಂದು ರಾಕೆಟ್ ಸೈಲೆನ್ಸರ್ ಅಂತ ಬರ್ತಿತ್ತು.
ಹ್ಮ್
ಆ ಓಲ್ಡ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ ಬಿಟ್ಟರೆ ಕಡಿಮೆ ಆಗಿದಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಮೊದಲಿನ ಬುಲೆಟ್ ಲೆಫ್ಟ್ ಸೈಡ್ ಬ್ರೇಕ್, ಆವಾಗ ಓಲ್ಡಿನವ್ರ ಜನ ಎಲ್ಲ ಲೆಫ್ಟ್ ಅಲ್ಲೇ ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ಹಾಗಲ್ಲ, ರೈಟ್ ಸೈಡ್ ಬ್ರೇಕ್ ಕೊಟ್ಟಿದ್ದಾರೆ, ಲೇಡಿ ಎಲ್ಲ ಬಿಡ್ತಾರೆ ಬುಲೆಟ್. ಬುಲೆಟ್ ಅಂತ ಹೇಳಿದ್ರೆ ಈಗ ತುಂಬಾ ತುಂಬಾ ಎತ್ತರಕ್ಕೆ ಹೋಗಿದೆ ಬುಲೆಟ್. ಬುಲೆಟ್ ಅಂದ್ರೆ made like a gun, goes like a bullet. Bullet ಅಲ್ಲಿ ಹೋಗೋ ಜಾಪೇ ಬೇರೆ. ಅಂದ್ರೆ ನಾನು ಮೊದಲಿಂದ ಬುಲೆಟೇ ಮಾಡ್ತಾ ಇದ್ದು. ಸ್ಟಾರ್ಟಿಂಗ್ ಅಲ್ಲಿ ಕೆಲಸ ಸೇರಿದಂದ್ರೆ ನಾನು ನನ್ನ ಅಣ್ಣ ಮತ್ತೆ ನನ್ನ ಅಣ್ಣನ ಫ್ರೆಂಡ್ ಇಬ್ರು ಬಂದು ನಮ್ಮ ಉಡುಪಿಯಲ್ಲಿ ನಮ್ಮ ಸಾಹೇಬ್ ರಶೀದ್ ಅಂತ ಇದ್ದಾರೆ.
ಹ್ಮ್
ಅವರೀಗ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಎರಡು ವರ್ಷ ಆಗಿದೆ.
ಓಕೆ.
ಆದರೂ ಅವ್ರ ಹತ್ರ ಅಲ್ಲಿ ಬಂದು ನಾನು ಕೆಲಸ ಸೇರಿದ್ದೇ ಬುಲೆಟಿಗೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ನನಗೆ ಬೈಕೆ ಅನ್ನೋದು ಏನಂತ ಗೊತ್ತಿಲ್ಲ.
ಓಕೆ.
ಆ ನಂತರ ನಾನು ಬುಲೆಟಿಗೆ ಬಂದೆ.
ಹ್ಮ್ ಹ್ಮ್
ಬುಲೆಟಿಂದ ಈಗ ಇಷ್ಟು ಇಪ್ಪತ್ತೈದು ವರ್ಷ ತನಕ ಬುಲೆಟ್ ಸರ್ವಿಸ್ ಮಾಡಿದೆ.
ಓಹೋ ಓಕೆ.
ಹ್ಮ್
ನಿಮಗೆ ಮೊದಲು ಬುಲೆಟ್ ರಿಪೇರಿ ಮಾಡೋದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟಿರೋದು ಯಾರು?
ನಮ್ಮ ಬಾಸೆ ಅಂದರೆ ಅದು ಮಾಡ್ಲಿಕ್ಕೆ ಇದು ಹೀಗೆ ಮಾಡಿದ್ರೆ ಹೀಗೆ ಆಗ್ತದೆ, ಅಲ್ಲಾದ್ರೆ ಹಾಗೆ ಇಲ್ಲ. ನನಗೆ ಬೈಕೆ ಅಂತ ಗೊತ್ತಿಲ್ಲ, ಆ ಟೈಪಲ್ಲಿ ಇತ್ತು. ಅದೆಲ್ಲ ಸೆಟ್ ಮಾಡಿ ನನ್ನ ಬೇಸ್ಮೆಂಟೇ ನಮ್ಮ ಬಾಸ್ ರಶೀದ್ ಅಂತ.
ಏನಾಯ್ತು ಅವರಿಗೆ ಇತ್ತೀಚೆಗೆ ತೀರ್ಕೊಂಡ್ರು ಅವರು?
ಅವರು ನಮ್ಮ ಹೃದಯ ಅಪಘಾತದಿಂದ ತೀರ್ಕೊಂಡ್ರೆ ಭಾರಿ ಬೇಸರದ ಸಂಗತಿ ಮಾತ್ರ.
ಹ್ಮ್ ಹ್ಮ್
ಇಷ್ಟು ಬೇಗ ಅವರಿಗೆ ಹೀಗೆ ಸಮಸ್ಯೆ ಆಗ್ತದೆ ಅಂತ ಗೊತ್ತಿಲ್ಲ. ಪ್ರಾಬ್ಲಮ್ ಇತ್ತು, ಆದರೆ ಅಷ್ಟು ಬೇಗ ಹೋಗ್ತದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದು ತುಂಬ ಒಂದು ಬೇಸರದ ಸಮಸ್ಯೆ ಅಂದ್ರೆ ಅದೇ. ನಾನು ಅನುಕಂಪಿತ ಕುಟುಂಬ ಅಂತೂ ಅಲ್ವೇ ಅಲ್ವಾ.
ಹ್ಮ್
ನಾವು ಅಂದರೆ ನಮ್ಮ ಹಳ್ಳಿ ಊರಲ್ಲಿ ಬಂದವನು.
ಹ್ಮ್
ನಮ್ಮ ತಂದೆ ಆ, ವೃತ್ತಿ ಅವರದ್ದು ವಾದ್ಯ ವಾದ್ಯ ಕೆಲಸಕ್ಕೆ ಹೋಗ್ತಿದ್ದಾರೆ.
ಓಕೆ.
ಆ ನಂತರ ನನ್ನದು ನಾನು ಎಂಟನೇ ಕ್ಲಾಸ್ ತನಕ ಓದಿದ್ದೆ, ಮಿಡ್ಲಲ್ಲಿ ಬಿಟ್ಟೆ.
ಹ್ಮ್ ಹ್ಮ್
ಬಿಟ್ಟು ಎರಡು ವರ್ಷ ಮನೇಲಿ ಕೂತಿದ್ದೆ.
ಹ್ಮ್
ಆವಾಗ ನನ್ನ ಅಣ್ಣ ಬಂದು ಇಲ್ಲಿ ಗ್ಯಾರೇಜಿಗೆ ಸೇರಿಸಿದ್ದಾರೆ.
ಹ್ಮ್ ಹ್ಮ್
ಆನಂತರ ಗ್ಯಾರೇಜ್ ಫೀಲ್ಡೇ ನನ್ನ ಲೈಫ್ ಆಯ್ತು ಇವಾಗ.
ಹಿಂದೆ ಎಲ್ಲ ಕನಿಷ್ಠ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಯಾರಾದ್ರೂ ಬುಲೆಟ್ ಗಾಡಿಯನ್ನ ಖರೀದಿ ಮಾಡಿದ್ರೆ ಅವ್ನ್ ದೊಡ್ಡ ಜನ ಅಂತ ಲೆಕ್ಕ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಮತ್ತೆ ಅವರನ್ನು ಬಾರಿ ಒಂದು ನೋಡುವ ದೃಷ್ಟಿಕೋನನೇ ಬೇರೆ ಇತ್ತು ಜನರದ್ದು. ಯಾಕಾಗಿ ಅಂತ ಅನ್ಸ್ತದೆ ನಿಮ್ಗೆ?
ಯಾಕೆ ಗೊತ್ತುಂಟ, ಮೊದಲೆಲ್ಲ ಬುಲೆಟ್ ಅಂದ್ರೆ ಒಬ್ಬ ಒಂದು ತಿಂಗಳಿಗೆ ಒಂದೇ ಬುಲೆಟ್ ಸೇಲ್ ಆಗು ಆವಾಗ.
ಓಕೆ.
ಆ ಸ್ಟ್ಯಾಂಡರ್ಡ್ ಬುಲೆಟ್, ಆ ಬುಲೆಟ್ ತಗೊಂಡು ಒಂದ್ಸಲ ಒಂದು ಎನರ್ಜಿ ಉಂಟು. ಅಂದ್ರೆ ಆ ಬೀಟ್ಸ್ಗೆಲ್ಲ ಸೇರಿ ಪೊಲೀಸ್ ಬಂದ್ರು ಆ ಟೈಪಲ್ಲಿ ಒಂದು ಬುಲೆಟ್ ಅಂತ ಇತ್ತು.
ಹ್ಮ್ ಹ್ಮ್ ಹ್ಮ್
ಬುಲೆಟ್ ಅಂದ್ರೆ ಬುಲೆಟ್, ಯಾಕಂದ್ರೆ ಆ ಫೈರ್ ಆ ಇದಕ್ಕೋಸ್ಕರನೇ ಬುಲೆಟ್ ತಗೊಳ್ತಿತ್ತು. ಆ ಮೊದಲು ಸಾಧಾರಣ ನಮ್ಮ ಊರಲ್ಲೇ ಒಂದು ನೋಡಿದ್ರೆ ಒಂದು ಒಂದು ಬುಲೆಟ್ ಇತ್ತು. ಆ ನಂತರ ನನ್ನದೇ ಬುಲೆಟ್ ತಗೊಂಡು ನಾನು, ನಮ್ಮ ಅವ್ರ ಬುಲೆಟ್ ಸೇಲ್ ಮಾಡಿದ್ದು ನಮ್ಮ ಊರಿಗೆ ನಾನು ಒಬ್ಬದೇ ಬುಲೆಟ್ ತಗೊಂಡು, ಹಾ ಶೇ ಬುಲೆಟ್ ಅವನದ್ದು ಬುಲೆಟ್ ಹೋಯ್ತು, ಆ ಬುಲೆಟ್ ಗಣಪತಿ ಅಂತ ನನಗೆ ಹೆಸರೇ ಆಯ್ತು.
ಹ್ಮ್ <laughs>
ಆದ ನಂತರ ಬುಲೆಟ್ ಅಲ್ಲಿ ಹೋಗ್ತಿದ್ದೆ. ಆ ಬುಲೆಟ್ ಓಲ್ಡ್ ಬುಲೆಟ್ ಇದು ಒಂದು ಮಜಾನೇ ಬೇರೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಸಲ ಡಿಕಂಪ್ರೆಷನ್ ಹಿಡಿದು ಕಿಕ್ ಹೊಡೆದ್ರೆ ನಾರ್ಮಲ್ ಕಿಕ್ ಹೋಗ್ತದೆ.
ಹ್ಮ್ ಹ್ಮ್
ಆ ಡಿಕಂಪ್ರೆಷನ್ ಹೊಡೆದು ಸ್ಟಾರ್ಟ್ ಮಾಡಿ ಒಂದೇ ಕಿಕ್ ಅದು ಸ್ಟಾರ್ಟ್ ಆಗ್ತದೆ, ಮತ್ತೆ ಫೈರಿಂಗ್ ಸ್ಟಾರ್ಟ್ ಆಗ್ತದೆ. ಆ ಆ ಟೈಪಲ್ಲಿ ಬುಲೆಟ್, ಅದಕ್ಕೋಸ್ಕರ ಬುಲೆಟ್.
ಹ್ಮ್ ಹ್ಮ್
ಇವಾಗೆಲ್ಲ ನ್ಯೂ ಮಾಡೆಲ್ ಬುಲೆಟ್ ಎಲ್ಲ ಬಂದೆ ಒಳ್ಳೆ ಮಾಡಿ ಮಾಡಿದ್ದಾರೆ, ಮೈಲೇಜಿಗೋಸ್ಕರ ಎಲ್ಲ ಇದು ಮಾಡಿದ್ದಾರೆ. ಬುಲೆಟ್ ಅಂದ್ರೆ ಯಾರು ಮಾಡುದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಬುಲೆಟ್ ಅನ್ನು ಸೆಲೆಕ್ಟ್ ಮಾಡಿದೆ. ಮೊದಲಿಂದ ನಾವು ಸ್ಟಾರ್ಟಿಂಗ್ ಅಲ್ಲಿ ಸೇರಿದ್ದೆ ಬುಲೆಟ್ ಅಲ್ಲಿ, ಇನ್ಯಾರು ಸಹ ಮಾಡ್ಲಿಕ್ಕಿಲ್ಲ. ಅಂದ್ರೆ ಬುಲೆಟ್ ಮಾಡ್ಬೋದು, ಆದ್ರೆ ಈ ಟೈಪ್ ಅಲ್ಲಿ ಈ ನ್ಯೂ ಓಲ್ಡ್ ಬುಲೆಟ್ ಆಗ್ಲಿ ಓಲ್ಡ್ ಬುಲೆಟ್ ಆಗ್ಲಿ ಬಂದದ್ದು ಉಂಟಲ್ಲ, ಅದು ನ್ಯೂ ಮಾಡಲ್ ಈ ಹಂಡ್ರೆಡ್ ಸಿ ಬೈಕ್ ಮಾಡೋದಕ್ಕೆ ಆಗ ಮಾಡುದಿಲ್ಲ, ಅದರದ್ದು ಡಿಫ್ರೆಂಟ್ ಎಲ್ಲ ಉಂಟು. ಆಗೋಸ್ಕರ ನಾನು ಬುಲೆಟ್ ಮೆಕ್ಯಾನಿಕ್ ಆಗಿದ್ದೆ. ಆ ನಂತರ ನಾನು ಬುಲೆಟ್ ಅನ್ನು ಬಿಟ್ಟು ಬೇರೆ ಯಾವ್ದು ಗಾಡಿ ಸಹ ಮಾಡ್ತಾ ಇಲ್ಲ. ಅಂದ್ರೆ ಮಾಡ್ಬೋದು, ಯಾವ್ದು ಹಂಡ್ರೆಡ್ ಸಿ ಬೈಕ್ ರೆಡಿ ಮಾಡ್ಬೋದು, ಆದ್ರೆ ನಾವು ಓನ್ಲಿ ಬುಲೆಟ್ ಅಲ್ಲಿ ಮಾಡ್ತಿದ್ದೆ.
ಎಷ್ಟೊಂದು ಜನರು ಬೈಕ್ ಎಲ್ಲ ರಿಪೇರಿ ಮಾಡಿದಿರಿ.
ಸತ್ಯ.
ಆ, ನಿಮ್ಮ ಹತ್ರ ಸಹಿತ ಬುಲೆಟೇ ಇರೋದಾ?
ಹ್ಮ್, ನನ್ನದು ಬುಲೆಟ್ ಇರುದು.
ನೀವು ಹೌದಾ?
ಹ್ಮ್,
ಯಾವ ವರ್ಷದಲ್ಲಿ ನೀವು ಇದನ್ನ ಖರೀದಿ ಮಾಡಿದ್ದು?
ಇಪ್ಪತ್ತು ವರ್ಷಗಳ ಹಿಂದೆ ನಾನೊಂದು ಬುಲೆಟ್ ತಗೊಂಡಿದ್ದೆ.
ಹ್ಮ್
ಅಂದ್ರೆ ನಾನು ಮಣಿಪಾಲದ ಒಂದು ಗ್ಯಾರೇಜ್ ಅಲ್ಲಿ ನೋಡಿದ್ದೆ, ಅದೊಂದು ಕಟ್ಟೆಯಲ್ಲಿ ಬಿಸಾಡಿ ಹಾಕಿದ್ರು ಬುಲೆಟ್.
ಹ್ಮ್ ಹ್ಮ್
ಅದನ್ನು ನೋಡಿ ನಂಗೆ ನನಗೆ ಬುಲೆಟೇ ತಗೊಳ್ಬೇಕು ಅಂದ್ರೆ, ನಾನು ಬುಲೆಟ್ ಒಂದು ಮೆಕ್ಯಾನಿಕ್, ನಾನೊಂದು ಬುಲೆಟೇ ತಗೊಳ್ಬೇಕು. ಲೈಫಲ್ಲಿ ಯಾವುದೇ ಸಹ ಗಾಡಿ ನೋಡಿ ತಗೊಳ್ಲಿಲ್ಲ, ಬುಲೆಟೇ ತಗೊಳ್ಬೇಕು, ನಂಗೆ ತಗೊಂಡ್ರೆ ಬುಲೆಟೇ ತಗೊಳ್ಬೇಕಂತ ಮನೆ ಬಂದು ಅದು ನೋಡಿದ್ದೆ.
ಹ್ಮ್ ಹ್ಮ್
ಮನೆ ಬಂದೆ, ಮನೆ ಬಂದು ಮಲಗಿದ್ರೆ ಮಲ್ ನಿದ್ರೆ ಬರ್ಲಿಲ್ಲ. ತಂದೆ ಬಂದು ಕೇಳ್ತಿದ್ದಾರೆ, ಯಾಕೆ ಮಗ ನಿದ್ದೆ ಮಾಡ್ಲಿಲ್ಲ?
ಹ್ಮ್ ಹ್ಮ್
ಅಲ್ಲ, ನನಗೆ ನಾಳೆ ಒಂದು ಬುಲೆಟ್ ತಗೊಳ್ಲಿಕ್ಕೆ ಉಂಟು, ಹಣ ಎಲ್ಲಿ ಉಂಟು ಕೇಳಿದ್ದು. ಹಣ ಎಲ್ಲಿತ್ತು ಅಂತ ಕೇಳಿದೆ. ನಾನು ಹೇಳಿದೆ, ಆವಾಗ ನನ್ನ ಮನೆಯಲ್ಲಿ ಹೇಳಿದ್ದಾರೆ ಒಂದು ಚೈನ್ ಮಾಡಿಸಿ ಅಂತ ಹೇಳಿದ್ದು.
ಹಾ.
ಚೈನ್ ಮಾಡಿದ ತಕ್ಷಣ ನಾನು ಅದು ಹೇಳಿದ್ದೆ, ನಾನು ಅದನ್ನು ತಗೊಂಡೋಗಿ ಅಲ್ಲಿ ಇಡ್ತೆ, ಆನಂತರ ಬುಲೆಟ್ ತಗೊಳ್ತೀನಿ ಅಂತ. ಆನಂತರ ಅದನ್ನು ತಗೊಂಡೋಗಿ ಅಲ್ಲಿ ಇಟ್ಟು ಮತ್ತೆ ಬುಲೆಟ್ ಪರ್ಚೇಸ್ ಮಾಡಿದ್ದೆ. ಬುಲೆಟ್ ತಗೊಂಬಂದು ಅದನ್ನೆಲ್ಲ ಸರ್ವಿಸ್ ಮಾಡಿ ಮತ್ತೆ ಅದರಲ್ಲೇ ಓಡಿಸ್ತಿದ್ದೆ.
ಹ್ಮ್ ಹ್ಮ್ ಚೈನ್ ಅಡವಿಟ್ಟು ಬುಲೆಟ್ ತಗೊಂಡಿದ್ದು.
ಹೌದು,
ಆಗ ಎಷ್ಟು ಕೊಟ್ಟಿದ್ರಿ ಇಪ್ಪತ್ತು ವರ್ಷಗಳ ಹಿಂದೆ?
ಆವಾಗ ಒಂದು ಎಷ್ಟು ಬುಲೆಟಿಗೆ ಏಳುವರೆ ಸಾವಿರ ಕೊಟ್ಟಿದ್ದೆ.
ಅಷ್ಟೇ.
ಹಾಂ, ನೋಡಿ, ನಾನು ದಿನಕ್ಕೆ ಎಷ್ಟು ದಿನ ಡೈಲಿ ಹತ್ತು ರೂಪಾಯಿ ಕೊಡ್ತಿದ್ರು ಮೊದಲು, ವೀಕ್ಲಿ ಫಿಫ್ಟಿ ರುಪೀಸ್.
ಹ್ಮ್
ಆ ನಂತರ ಎಂಕರೇಜ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ ಟೈಪಲ್ಲಿ ಕೆಲಸ ಮಾಡಿ. ನಮ್ಮ ಊರಿಂದ ಇಲ್ಲಿಗೆ ಬರಲಿಕ್ಕೆ ನನಗೆ ಫುಲ್ ಚಾರ್ಜ್ ಆವಾಗ ಏಳು ರೂಪಾಯಿ ಬಸ್ಸಿಗೆ.
ಓಹೋ ಹೋ.
ನಮ್ಮ ಹೆಬ್ರಿಯಿಂದ ಇಲ್ಲಿಗೆ ಬರಲಿಕ್ಕೆ ಏಳು ರೂಪಾಯಿ ಬಸ್ಸಿಗೆ. ಇವಾಗ ಖಾಲಿ ಬಸ್ಸಿಗೆ ಐವತ್ತು ರೂಪಾಯಿ ಫುಲ್ ಚಾರ್ಜ್.
ಹ್ಮ್ ಹ್ಮ್.
ಆದ ಆವಾಗದಿಂದ ಕೆಲಸ ಮಾಡ್ತಾ ಇದ್ದೇನೆ ಇಲ್ಲಿ ಬಂದು.
ಓಕೆ, ಈ ಬುಲೆಟ್ ಮೆಕ್ಯಾನಿಕ್ ಅಂತಂದ್ರೆ ತುಂಬಾ ಹಾರ್ಡ್ ವರ್ಕ್ ಇರುತ್ತಾ?
ತುಂಬಾ ಇರ್ತದೆ ಮಾಡುವಷ್ಟು. ಯಾಕಂದ್ರೆ ಅಲ್ಲಿ ಒಂದೊಂದು ಇಂಜಿನ್ ಗಾಡಿಯೇ ಒನ್ ಏಯ್ಟಿ ಕಿಲೋ ಕಿಲೋ ಇದ್ರೆ ಇವಾಗ ಅದು ಈಗ ತುಂಬಾ ಜಾಸ್ತಿ ಆಗಿದೆ ಬಿಡಿ ವೆಯ್ಟ್.
ಹ್ಮ್
ಮೊದಲಿ ಗಾಡಿಯೇ one eighty kilometre K G ಉಂಟು.
ಹ್ಮ್ ಹ್ಮ್
ಅದನ್ನು ಎತ್ತಿ ಆ ಇಂಜಿನ ಚಸ್ಸಿಂದ ಒಂದು ಇಂಜಿನ್ ಕೆಳಗೆ ಇಡಬೇಕಾದ್ರೆ ಎಷ್ಟು ಇದು ಬೇಕು ನೋಡಿ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಆ ಅದರಲ್ಲಿ ಬೋಲ್ಟ್ನ ತೆಗೆದು ತೆಗೆದ್ರೆ ಸಹ ಅಷ್ಟು ವೆಯ್ಟ್ ಉಂಟು ಅದರಲ್ಲಿ.
ಕರೆಕ್ಟ್.
ಎಲ್ಲ ಬಾಡಿ ಐಟಮ್, ಫೈಬರ್ ಯಾವುದೂ ಅಲ್ಲ, ಎಲ್ಲ ಅಲ್ಯೂಮಿನಿಯಂ ಐಟಮ್.
ಹ್ಮ್ ಹ್ಮ್
ಅದರಲ್ಲೆಲ್ಲ ಒಂದೊಂದು ಬೋರೆಲ್ಲ ತೆಗೆದು ಎತ್ತಿ ಎತ್ತಿಡ್ಬೇಕಾದ್ರೆ ಒಂದು ಎರಡು ಮೂರು ಕೆ ಜಿ ಉಂಟು, ಹಾಗೆ ಇರ್ತದೆ.
ಹ್ಮ್ ಹ್ಮ್
ಅದರದ್ದು ಒಳಗಿಂದ ಈಗ ಓಲ್ಡ್ ಬುಲೆಟ್ ಅಂತ ಹೇಳ್ತೇವೆ, ಓಲ್ಡ್ ಬುಲೆಟ್ ಕ್ರ್ಯಾಂಕೆ ಒಂದು ಹತ್ತು ಕೆ ಜಿ ಉಂಟು.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ತೆಗೆದು ನೋಡೋದು ಅದು ಟಫ್ ಇರ್ತದೆ ತುಂಬ. ಓಲ್ಡ್ ಬುಲೆಟ್ ಅಂತ ಹೇಳಿ ಹೇಳಿದ್ರೆ ಒಂದು ರಾಕೆಟ್ ಸೈಲೆನ್ಸರ್ ಅಂತ ಬರ್ತಿತ್ತು ಆ ಓಲ್ಡ್.
ಹ್ಮ್.
ಅದಾಗಿದ್ರೆ ನಾರ್ಮಲಿ ಸೌಂಡ್ ಅಂದರೆ ಸ್ಲೋ ಹೋಗುವಾಗ ಒಂದು ಒಂದು ನಾರ್ಮಲ್ ಸೌಂಡ್ ಬರ್ತದೆ.
ಹ್ಮ್.
ನಮ್ಮ ಒರಿಜಿನಲ್ ಸೌಂಡಲ್ಲಿ ಕಿಂತ ಸ್ವಲ್ಪ ಜಾಸ್ತಿ.
ಹ್ಮ್
ಇವಾಗ ಹಾಗಲ್ಲ, ವೆರೈಟಿ ಟೈಪ್ ಸೈಲೆನ್ಸರ್ ಬಂದಿದೆ, ಯಾವುದು ಸಹ ಹಾಕ್ಬೋದು. ಆದರೆ ಹಾಕುವ ರೀತಿಯಲ್ಲಿ ಹಾಕಿದ್ರೆ ಓಕೆ, ಹಾಕುವ ಹೋಗುವ ರೀತಿಯಲ್ಲಿ ಉಂಟಲ್ಲ ಅದು. ಅಂದರೆ ನಿಮಗೆ ಈಗ ಮೈಲೇಜ್ ಬೇಕಾ, ಮೈಲೇಜ್ ಬೇಕಂತ ಹೇಳಿದ ತಕ್ಷಣ ಈ ಹುಡುಗರ ಮಕ್ಕಳು ಹಾಗಲ್ಲ, ಒಂದೇ ಒಂದು ಹಂಡ್ರೆಡ್ ನೈಂಟಿ ಅಲ್ಲಿ ಹೋಗ್ತಾರೆ, ಆವಾಗ ಓವರ್ ಸೌಂಡ್ ಆಗ್ತದೆ, ಆವಾಗ ಮೈಲೇಜ್ ಸಿಗುವುದಿಲ್ಲ.
ಹ್ಮ್
ಅದೇ ನಾವು ನಾರ್ಮಲ್ ಸೈಲೆನ್ಸರಲ್ಲಿ ಹಾಕಿ ಹೋ ಹೇಗೆ ಹೋಗ್ತೇವೋ ಹಾಗೆ ಹೋಗಿದ್ರೆ ಉಂಟಲ್ಲ, ಮೈಲೇಜ್ ಸಹ ಸಿಗ್ತದೆ, ಸೌಂಡ್ ಸಹ ಆಗ್ತದೆ.
ಹ್ಮ್ ಹ್ಮ್
ಅದನ್ನು ಬಿಟ್ಟು ಈ ಮೈ ಆಚೆ ಈಚೆ ಗೋಡೆ ಇರುವ ಮದ್ ಮಿಡ್ಲಲ್ಲಿ ಹಾಸ್ಪಿಟಲ್ ಹತ್ರ ಹೋಗುವಾಗ ಎಲ್ಲ ಸೌಂಡ್ ಮಾಡಿದರೆ ಸಿಕ್ಕಾಪಟ್ಟೆ ಇರಿಟೇಷನ್ ಆಗ್ತದೆ, ನಮಗೆ ಸಹ ಇರಿಟೇಷನ್ ಆಗ್ತದೆ, ಹೋಗ್ಲಿಕ್ಕೆ ಆಗುದಿಲ್ಲ. ಬ್ಯಾಕಿನವರು ತುಂಬ ಬೊಬ್ಬೆ ಹಿಡ್ತಾರೆ, ಶಾ ಇದು ಎಂಥ ಸೌಂಡ್ ಮಾರ್ರೆ ಅನ್ನೋದು ಕರ್ಕಶ ಆಗ್ತದೆ, ಆ ಟೈಪಲ್ಲಿ ಹೋಗ್ತದೆ.
Correct. ಹ್ಮ್ ಹ್ಮ್
ಅದಕ್ಕೋಸ್ಕರ ನಾರ್ಮಲ್ ಇದ್ದರೆ ನೋ ಪ್ರಾಬ್ಲಮ್, ಅದೇ ಓಪನ್ ಪ್ಲೇಸಲ್ಲಿ ಹೋದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಹ್ಮ್ ಹ್ಮ್
ಸೈಲೆನ್ಸರ್ ಎಲ್ಲ ಒಳ್ಳೇದು, ಫೈರ್ ಅಂದರೆ ಪಿಕಪ್ ಸಹ ಜಾಸ್ತಿ ಆಗ್ತದೆ. ಸೈಲೆನ್ಸರ್ ಚೇಂಜ್ ಮಾಡಿದ ತಕ್ಷಣ ಪಿಕಪ್ ಸ್ವಲ್ಪ ಜಾಸ್ತಿ ಆಗ್ತದೆ, ಅದ್ರ ಬಗ್ಗೆ ತೊಂದರೆ ಇಲ್ಲ, ಒಳ್ಳೇದು ಅಂತ ಹೇಳಿದ್ರೆ. ಈಗ ಅದು ಬುಲೆಟ್ ಕ್ರೇಜಿ ಅಂತ ಹೇಳಿದರೆ ನಮಗೆ ನೋಡಿ ಯಾವ ಕಡೆಯಿಂದಲ್ಲ, ಮಂಗಳೂರಿಂದ ಬರ್ತಾರೆ, ಉಡುಪಿಯಿಂದ, ನಮ್ಮದು ಉಡುಪಿ ಅಲ್ಲ, ಉಡುಪಿಯಿಂದ ಎಲ್ಲ ಗಾಡಿ ತುಂಬ ನಮಗೆ ಅಲ್ಲಿ ಬರ್ತದೆ.
ಹ್ಮ್ ಹ್ಮ್
ಉಡುಪಿ, ಮಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಪ್ಪದಿಂದ ಹೆಬ್ರಿ, ಕಾರ್ಕಳ, ಕುಂದಾಪುರ, ಎಲ್ಲ ನಮ್ಮ ಹಾಲಾಡಿ ಈ ಸೈಡ್ ಎಲ್ಲ ಸೈಡಿಂದ ನಮ್ಮಲ್ಲಿಗೆ ಒಂದು ಖಾಲಿ ಅವರದ್ದು ಇಂಟ್ರೆಸ್ಟ್ಗೋಸ್ಕರ, ಅಂದರೆ ಬುಲೆಟ್, ಹಾಂ ಬುಲೆಟ್ ಇಲ್ಲಿ ಮಾಡ್ತಾರೆ ಅದಕ್ಕೋಸ್ಕರ ಇಲ್ಲಿಗೆ ತನಕ ಎಲ್ಲ ಬರ್ತದೆ.
ಹ್ಮ್ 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 ಹ್ಮ್
ತುಂಬ ಉಂಟು. ಯಾಕೆಂದರೆ ಒಂದು ಘಟನೆ ಹೇಳ್ತೇನೆ ನಿಮಗೆ, ನಾವು ಒಂದು ಗಾಡಿ ಓಪನ್ ಮಾಡಿದ ತಕ್ಷಣ ಸೌಂಡ್ ವಾಲ್ ಸೌಂಡ್ ಅಂತ ಬರ್ತದೆ, ಅದು ಉಂಟಲ್ಲ, ಅದಕ್ಕೋಸ್ಕರವಾಗಿ ಇಂಜಿನ್ ಓಪನ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಇಂಜಿನ್ ಓಪನ್ ಮಾಡಿದ ವಾಲೆಲ್ಲ ಕಂಪ್ಲೀಟ್ ಚೇಂಜ್ ಮಾಡಿದ್ದೀವಿ. ಹೆಡ್ ವಾಲ್ ಹಾಕಿ, ಹೈಡ್ರೋಲಿಕ್ ವಾಲ್ ಹಾಕಿ, ಯಾವುದು ವಾಲ್ ಪಂಪ್ ಎಲ್ಲ ತೆಗೆದು ಬೇರೆ ಬೇರೆ ಹಾಕಿದ ತಕ್ಷಣ ಸಹ ಸೌಂಡ್ ಆಗದೆ ಅದನ್ನು ಒದ್ದ ಒಂದು ದಿನ ಅಲ್ಲಿ ಒಂದೂವರೆ ದಿನ ದಿನ ಖಾಲಿ ಅದರ ಹಿಂದೆ ಹೋಗಿ ಹೋಗಿ ಆನಂತರ ಎಲ್ಲ ಚೇಂಜ್ ಮಾಡಿ ಕಂಪ್ಲೀಟ್ ಅದನ್ನು ಆ ಐಟಮ್ ಎಲ್ಲ ಚೇಂಜ್ ಚೇಂಜ್ ಮಾಡಿ ಪುನಃ ಸೆಟ್ ಮಾಡಿ ಸೌಂಡ್ ಮಾಡಿ ಪುನಃ ಆಯಿಲ್ ತೆಗೆದು ಪುನಃ ಅದರದ್ದು ಫಿಲ್ಟರ್ ಕ್ಲೀನ್ ಮಾಡಿ ಪುನಃ ಪುನಃ ಮಾಡಿ ಅದನ್ನು ಒಂದೂವರೆ ದಿನ ಹೋಗಿದೆ ಆ ಸೌಂಡ್ಗೋಸ್ಕರ.
ಹ್ಮ್. ಹ್ಮ್ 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 ಸೊ ತಗೊಳ್ಳುವಾಗ ಒಂದ್ ಸೌಂಡ್ ಇರುತ್ತೆ, ಆಮೇಲೆ ಸೌಂಡ್ ಚೇಂಜ್ ಮಾಡ್ಲಿಕ್ಕೆ ಆಗತ್ತಾ?
ಆ ಇಂಜಿನ್ ಸೌಂಡ್ ಅಂತೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅದು ಮೆಂಟ್ಲಿ ಬ ಅದ್ರದ್ದು ಇಂಜಿನ್ ಸೌಂಡಲ್ಲಿ ಬರೋದೇ ಹಾಗೆ. ಹಾಗಾದ್ರೆ ಇನ್ನು ಚೇಂಜ್ ಮಾಡ್ಲಿಕ್ಕೆ ಅಂದ್ರೆ ಸೈಲೆನ್ಸರ್ ಚೇಂಜ್ ಮಾಡಿದ್ರೆ ಸೌಂಡ್ ಚೇಂಜ್ ಆಗ್ತದೆ ಅಷ್ಟೇ ಬಿಟ್ರೆ ಮತ್ತೆ ಇಂಜಿನ್ ಸೌಂಡ್ ಚೇಂಜ್ ಆಗುತ್ತೆ. ಇಂಜಿನ್ ಸೌಂಡ್ ಚೇಂಜ್ ಆಗ್ ಅಂತ ಹೇಳಿದ್ರೆ ಇದು ಯಾವ್ದು ಅಂತ ಹೇಳಿದ್ರೆ ನಮ್ಮದು ಈ ಕರೆಂಟಿಂಗ್ ಹೋಯ್ತಾ ಆವಾಗ ಇಂಜಿನ್ ಚೇಂಜ್ ಆಗ್ತದೆ, ಅಲ್ಲ ವಾಲ್ ಸೌಂಡ್ ಬಂತ ಆವಾಗ ಇಂಜಿನ್ ಸೌಂಡ್ ಚೇಂಜ್ ಆಗ್ತದೆ ಅಷ್ಟೇ ಬಿಟ್ರೆ ನಾರ್ಮಲಿ ಸೌಂಡ್ ಚೇಂಜ್ ಆಗೋದು ಚಾನ್ಸ್ ಇಲ್ಲ ಬುಲೆಟ್.
ಹ್ಮ್
ಅದು ಸಿಕ್ಕಾಪಟ್ಟೆ, ಯಾಕಂದ್ರೆ ಖರ್ಚು ಮಾಡ್ಲಿಕ್ಕೆಲ್ಲ ಈ ಇವಾಗ ಹುಡುಗರ ಮಕ್ಕ ಇವಾಗದ ಜನರೇಷನ್ ಆಗಿ ಅಂತೇಳಿ ಅದನ್ನು ತಕೊಂಡು ಅದ್ರ ಮೇಲೆ ತುಂಬಾ ಖರ್ಚು ಮಾಡ್ತಾರೆ. ಅಂದ್ರೆ ವಾಲ್ಟ್ರೇಷನ್ಗೋಸ್ಕರ ಬುಲೆಟ್ ನಿಮ್ಗೆ ಒಂದು ಲಕ್ಷ ಅಲ್ಲ ಎರಡು ಲಕ್ಷ ತನಕ ವಾಲ್ಟ್ರೇಷನ್ ಎಷ್ಟು ಸಹ ಹಣ ಹಾಕ್ಬೋದು ಅದಕ್ಕೆ ವಾಲ್ಟ್ರಿಗೋಸ್ಕರ.
ಹ್ಮ್. ಹ್ಮ್ ಹ್ಮ್
ಬೇರೆ ಯಾವ್ದು ಗಾಡಿ ಸಹ ಅಷ್ಟು ವಾಲ್ಟ್ರೇಷನ್ಗೆ ಹಣ ತಕೊಳ್ಳೋದಿಲ್ಲ. ಇದಕ್ಕೆ ಏನು ಹಾಕಿದ್ರು ಅದು ಚಂದನೆ ಆಗೋದು ಬಿಟ್ರೆ ಮತ್ತೆ ಹಾಳಾಗೋದು. ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ ಬಿಟ್ರೆ ಕಡಿಮೆ ಆಗಿರ್ಲಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಮೊದಲಿನ ಬುಲೆಟ್ ಲೆಫ್ಟ್ ಸೈಡ್ ಬ್ರೇಕ್, ಆವಾಗ ಓಲ್ಡಿನವ್ರ ಜನ ಎಲ್ಲ ಲೆಫ್ಟ್ ಅಲ್ಲೇ ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ಹಾಗಲ್ಲ, ರೈಟ್ ಸೈಡ್ ಬ್ರೇಕ್ ಕೊಟ್ಟಿದ್ದಾರೆ, ಲೇಡಿ ಎಲ್ಲ ಬಿಡ್ತಾರೆ ಬುಲೆಟ್. ಬುಲೆಟ್ ಅಂತ ಹೇಳಿದ್ರೆ ಈಗ ತುಂಬಾ ತುಂಬಾ ಎತ್ತರಕ್ಕೆ ಹೋಗಿದೆ ಬುಲೆಟ್. ಈಗ ಅಂತ ಹೇಳಿದ್ರೆ ಜನರ ಫೇವರೇಟ್ ಅಂದ್ರೆ ಕ್ಲಾಸಿಕ್.
ಹ್ಮ್.
ಇಲ್ಲಿ ನಮ್ಮ ಉಡುಪಿ ಜಿಲ್ಲೆ ಅಂತೂ ಕಂಪ್ಲೀಟ್ ಕ್ಲಾಸಿಕ್.
ಹ್ಮ್
ಅದರಲ್ಲಿ ಫೈವ್ ಹಂಡ್ರೆಡ್ ತಗೊಂಡಿಲ್ಲ, ತ್ರೀ ಫಿಫ್ಟಿ ಕ್ಲಾಸಿಕ್. ಈಗ ನ್ಯೂ ಮಾಡೆಲ್ ಬಂದಿದೆ ಫೋರ್ ಫಿಫ್ಟಿ ಅಂದ್ರೆ four fifty four fifty classic ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಆದರೆ ನಮ್ಮದು ಸ್ಟ್ಯಾಂಡರ್ಡ್ ಮೊದಲಿಂದ, ನಾವು ಮೊದಲಿಂದ ಒಂದು ನೈಂಟಿ ನೈನ್ ಬುಲೆಟ್ ನಾನು ಲಾಂಗ್ ಟ್ರಿಪ್ ಹೋಗಿದೆ, ಆದರೆ ನಾವು ಓಲ್ಡ್ ಬುಲೆಟಲ್ಲಿ ಹೋಗಿದ್ದು. ಆದರೆ ಅದು ಆದರೆ ಈ ಈಗ ಜನರೇಷನ್ ಎಲ್ಲ ಕಂಪ್ಲೀಟ್ ಚೇಂಜ್ ಆಗಿದೆ.
ಹ್ಮ್
ಅದಕ್ಕೋಸ್ಕರ ಕ್ಲಾಸಿಕ್ ಕ್ಲಾಸಿಕ್ ಅಂದರೆ ತುಂಬ ಹೆಚ್ಚಿನ ಜನ ಚಾಯ್ಸ್ ಮಾಡ್ತಾರೆ. ಅದು ಗಾಡಿ ಲುಕ್ ಆಗಲಿ ಏನಾಗಲಿ, ಅದು ಮೈಲೇಜ್ ಆಗಲಿ ಫೈರಿಂಗ್ ಆಗಲಿ ಎಲ್ಲ ಕ್ಲಾಸಿಕ್ಗೆ ತಗೊಳ್ತಾರೆ. ನಾನಂತ ಹೇಳಿದರೆ ಈ ಇವಾಗದ ಇದಕ್ಕೋಸ್ಕರ ಕ್ಲಾಸಿಕ್.
ಯಾಕೆ?
ಮೊದಲಂದ್ರೆ ಓಲ್ಡ್ ಗಾಡಿ ಅಂತೂ ಬರ್ತಾ ಇಲ್ಲವಲ್ಲ ಈಗ, ಅದು ಇಲ್ಲಾಂದ್ರೆ ಓಲ್ಡ್ ಅಂದರೆ ಓಲ್ಡೇ, ಇಲ್ಲಾಂದ್ರೆ ಇಲ್ಲಿ ಅದಕ್ಕೋಸ್ಕರ ಕ್ಲಾಸಿಕ್ ತ್ರೀ ಫಿಫ್ಟಿ.
ಹಾ. ಹ್ಮ್
ಈಗ ತ್ರೀ ಫಿಫ್ಟಿ ಅಂತ ಬರೋದಿಲ್ಲ, ಫೋರ್ ಫಿಫ್ಟಿ ಬರ್ತದೆ, four ten C C ಬರಲಿ ಬಂದಾಗ ಕ್ಲಾಸಿಕ್ ತಗೊಳ್ಳಿ ಅಂತ ಹೇಳಿ.
ಹ್ಮ್ okay ಹ್ಮ್ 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 ಓಕೆ, ಈಗಲೂ ಅದು ಹಾಗೆ ಇದೆಯಾ? ಒಬ್ಬ ಮೆಕ್ಯಾನಿಕ್ಕಿಗೆ ತುಂಬಾ ಡಿಮಾಂಡ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಮೆಕ್ಯಾನಿಕ್ ಡಿಮಾಂಡ್ ಅಂತೂ ಉಂಟು. ಯಾಕೆ ಹೇಳಿದರೆ ನಮ್ಮದು ಈ ಬುಲೆಟ್ ಮೆಕ್ಯಾನಿಕ್ ಮಾಡೋರು ಬಾರಿ ತುಂಬ ಕಡಿಮೆ ಮಾಡ್ತಾರೆ, ಹೆಚ್ಚಿನವರು ಯಾರು ಮಾಡೋದಿಲ್ಲ ಅಂತಲ್ಲ. ಹಾಗೆ ಆದರೂ ಸಹ ಬುಲೆಟ್ ಅಂದ್ರೆ ಕೂಡಲೇ ಸ್ವಲ್ಪ ಹಿಂದೆ ಜರೀತಾರೆ, ಬುಲೆಟ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ, ಬೇಡ ಮಾರೆ ಅಲ್ಲಿ ಹೋಗಲಿ ಹಾಗೆ ಆಗ ಅದಕ್ಕೋಸ್ಕರ ಡಿಮಾಂಡ್ ಉಂಟು.
ಹ್ಮ್ ಹ್ಮ್ ಈ ಕ್ಷೇತ್ರಕ್ಕೆ ಬಂದ್ರೆ ಬುಲೆಟ್ ಮೆಕ್ಯಾನಿಕ್ ಆದ್ರೆ ಆ ಈ ಯುವಕರಿಗೆಲ್ಲ ಒಳ್ಳೆ ಸಂಪಾದನೆ ಮಾಡ್ಬೋದಾ ಅಲ್ಲಿ?
ಹ್ಞೂ ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಆದರೆ ಎಷ್ಟು ಮಟ್ಟಿಗೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದರಲ್ಲಿ ಅಷ್ಟೇ ದುಡಿಬೇಕು.
ಶ್ರಮ ಇದೆ.
ಶ್ರಮ ತುಂಬ ಉಂಟು. ಶ್ರಮ ಮಾಡಿದರೆ, ಕಷ್ಟಪಟ್ಟರೆ ಸಿಗ್ತದೆ.
ನೀವು ಡೈಲಿ ಎಷ್ಟು ಬುಲೆಟ್ಸ್ ರಿಪೇರಿ ಮಾಡ್ತೀರಿ?
ಒಂದು ನಾಲ್ಕೈದು ಆಗತ್ತೆ.
ಆಗತ್ತೆ.
ನಾಲ್ಕೈದು ಬುಲೆಟ್ ಸರ್ವಿಸ್ ಮಾಡಿ, ವಾಶ್ ಎಲ್ಲ ಮಾಡಿ, ಸರ್ವಿಸ್ ಮಾಡಿ ಕೊಡ್ಬೋದು.
ಓಕೆ, ಎಷ್ಟು ಗಂಟೆ ಕೆಲಸ ಮಾಡ್ತೀರಿ?
ಹ್ಞೂ ನಾನು ಬೆಳಿಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಬಂದರೆ ನಾನು ಸಂಜೆ ಏಳು ಗಂಟೆ ತನಕ ಇರ್ತದೆ, ಆರು ಮುಕ್ಕಾಲು ಏಳು ಗಂಟೆ ತನಕ ಇರ್ತದೆ.
ಹ್ಮ್ ಹ್ಮ್ ಮೋಸ್ಟ್ಲಿ ಬೇರೆ ಬೈಕಿಗೆ ಹೋಲಿಸಿದ್ರೆ ನೀವು ಬುಲೆಟ್ ಏನು ರಿಪೇರ್ ಮಾಡ್ತೀರಲ್ಲ, ಇದಕ್ಕೆ ಮನಸ್ಸು ಮತ್ತು ದೇಹ ಎರಡೂ ತುಂಬಾ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ, ಹೌದಾ?
ಹ್ಞೂ ಹ್ಞೂ ಅದಕ್ಕೆ ತುಂಬ ಸಿಕ್ಕಾಪಟ್ಟೆ ದೇಹ ಒಂದು ಮನಸ್ಸಂತೂ ಬೇಕೇ ಬೇಕು. ಯಾಕಂದರೆ ಒಂದು ಚೂರು ಮನಸ್ಸು ಹೆಚ್ಚು ಕಮ್ಮಿ ಆದರೆ ಅದು ಅಲ್ಲಿಂದ ಅಲ್ಲಿಗೆ ಬೇರೆ ಕಡೆ ಹೋಗ್ತದೆ. ಮತ್ತೆ ಅದಕ್ಕೋಸ್ಕರವಾಗಿ ಮನಸ್ಸು ಬೇಕು, ಮತ್ತು ಶ್ರಮ ಸಹ ಬೇಕು, ತುಂಬ ಬೇಕು.
ದೈಹಿಕ ಶ್ರಮ ತುಂಬಾ ಇದೆ. ನೀವು ಜಿಮ್ ಗಿಮ್ಗೆಲ್ಲ ಹೋಗುವ ಅವಶ್ಯಕತೆನೇ ಇಲ್ಲ.
ನನಗೆ ಅದರಿಂದ ಬೆನ್ನು ಬಂದಿದೆ.
ಹೌದಾ? ಹಾ, ನೀವು ದೂರ ಪ್ರಯಾಣ ಮಾಡಿದ್ದಿದ್ಯಾ ನಿಮ್ಮದೇ ಬುಲೆಟ್ನಲ್ಲಿ?
ನಾವು ಒಂದೂವರೆ ತಿಂಗಳು ಟೂರ್ ಮಾಡಿದ್ದು.
ಹೌದಾ?
ಹ್ಞೂ ಇಲ್ಲಿಂದ ನಾವು ಡೆಲ್ಲಿಂದ ಸಾಧಾರಣ ಲೇ, ಲಡಾಖ್, ಜಮ್ಮು ಕಾಶ್ಮೀರ, ವೈಷ್ಣೋದೇವಿ ಎಲ್ಲ ತುಂಬ ಒಂದು ಟೂರ್ ಮಾಡಿದ್ದೆ ಬುಲೆಟಲ್ಲಿ.
ಎಲ್ಲಿಗೆಲ್ಲ? ಹ್ಮ್ ಹ್ಮ್
ನಂದು ನೈಂಟಿ ನೈನ್ ಬುಲೆಟ್ ಇತ್ತು ಆವಾಗ, ninety nine model Bullet, left side brake.
ಹ್ಮ್ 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 ಹ್ಮ್
ಆವಾಗ ಅಲ್ಲಿಂದ ಒಂದೂವರೆ ತಿಂಗಳು ಟೂರ್ ಮಾಡಿದೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ, ಅದು ಯಾವತ್ತೂ ಮರೀಲಿಕ್ಕೆ ಆಗದ ಒಂದು ಟೂರ್ ಮಾತ್ರ.
ಬುಲೆಟ್ ಅನ್ನ ನಂಬಿ ಎಷ್ಟು ದೂರ ಬೇಕಿದ್ರೂ ಪ್ರಯಾಣ ಮಾಡ್ಬೋದಾ?
ಹ್ಞೂ
ಇಡೀ ದೇಶ ಸುತ್ತಿ ಬರ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಿನವರು ಹೋಗ್ತಾರೆ, ನಮ್ಮಲ್ಲಿ ಬಂದೇ ಹೋಗ್ತಾರೆ.
ಹೌದಾ?
ಹ್ಞೂ ಟೂರಿಗೆ ಬರೋ ಹೋಗುವವರು ನಮ್ಮಲ್ಲಿ ಇಲ್ಲಿ ಚೆಕಪ್ ಮಾಡಿ ಮತ್ತೆ ಹೋಗ್ತಾ ಇದ್ದಾರೆ.
ಮಧ್ಯದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆಗ ಹೇಗೆ ಅದನ್ನ ಹ್ಯಾಂಡಲ್ ಮಾಡೋದು?
ಅವರಿಗೆ ನಮಗೆ ಕಾಲ್ ಮಾಡ್ತಾರೆ, ನಮ್ಮ ನಂಬರ್ ಇದ್ದರೆ ನಮಗೆ ಕಾಲ್ ಮಾಡ್ತಾರೆ.
ಹ್ಮ್
ನಾವು ಅದಕ್ಕೆ ಸಜೆಷನ್ ಅನ್ನು ಕೊಡ್ತೇನೆ. ಅಂದರೆ ಕಿವಿ ಮಾತೊಂದು ಹೇಳ್ತೇನೆ, ನೀವು ಹೀಗೆ ಹೀಗೆ ಮಾಡಿ, ಅದು ಮಾಡಿದರೆ ಹೀಗೆ ಆಗ್ತದೆ, ಇಲ್ಲಾದ್ರೆ ಇದನ್ನು ತೆಗೆದು ಚೇಂಜ್ ಮಾಡಿ, ಚೇಂಜ್ ಮಾಡಿದರೆ ಹೋಗ್ತದೆ, ಇಲ್ಲ ಆಗುದೇ ಇಲ್ಲ ಅಂತ ಹೇಳಿದರೆ ಮತ್ತೆ ಮೆಕ್ಯಾನಿಕ್ಸ್ ನೋಡಿ ಅಂತ ಹೇಳ್ಬೋದು.
ಈಗ ಮುಖ್ಯವಾಗಿ ನಿಮ್ಮ ಈ ಸಂದರ್ಶನ ಮಾಡೋ ಮಾಡೋದಕ್ಕೆ ಕಾರಣ ಏನಂತಂದ್ರೆ ಗಣಪತಿ ಅವರೇ, ಫೀಲ್ಡ್ ಅಲ್ಲಿ ನಿಮ್ದೇ ಹೆಸರು, ಬುಲೆಟ್ ಮೆಕ್ಯಾನಿಕ್ ಅಂದ್ರೆ ಇವರಪ್ಪ ಅಂತ ಒಂದ್ ನಾಲ್ಕೈದು ಮಂದಿ ಆದ್ರೂ ನನಗೆ ಹೇಳಿದ್ದಾರೆ.
ಹ್ಮ್
ಆ ಕಾರಣಕ್ಕೋಸ್ಕರ ನಿಮ್ಮನ್ನು ಹುಡುಕಿಕೊಂಡು ಬಂದಿರೋದು.
ಹ್ಮ್ ಹ್ಮ್
ಯಾಕೆ ಜನ ನಿಮ್ಮಲ್ಲೇ ಬರ್ತಾರೆ ಅಂತ ಅನ್ಸುತ್ತೆ? ಇಲ್ಲಿ ಸಾಕಷ್ಟು ಜನ ಮೆಕ್ಯಾನಿಕ್ಸ್ ಇರಬಹುದು, ಆದ್ರೆ ನಿಮ್ಮಲ್ಲಿಗೆ ಯಾಕೆ ಬರ್ತಾರೆ?
ಹ್ಮ್ ನಾನೇ ದೊಡ್ಡ ಮೆಕ್ಯಾನಿಕ್ ಅಂತ ಹೇಳಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಜನ ಬರ್ತಾರೆ, ಈಗ ಮೆಕ್ಯಾನಿಕ್ಸ್ ತುಂಬಾ ಜನ ಇದ್ದಾರೆ. ಒಂದು ಜನ ಈಗ ನಾನೇ ದೊಡ್ಡ ಮೆಕ್ಯಾನಿಕ್ ಅಂತ ಹೇಳಿ ಹೇಳುವ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ದಿನಕ್ಕೊಂದು ಗಾಡಿ ಬರ್ತದೆ, ಅದರ ಬಗ್ಗೆ ನಾವು ರಿಪೇರಿ ಮಾಡಿ ಅದನ್ನು ತಿಳಿದುಕೊಂಡು ಮಾನಂತರ ಮಾಡಿದ್ರೆ ಓಕೆ. ಅದಕ್ಕೋಸ್ಕರ ನಮ್ಮ ಈ ಮಕ್ಕಳ ನಮ್ಮವರು ಬರ್ತಾರೆ, ನಮ್ಮ ಮಾತಾಡ್ಲಿಕ್ಕೆ ಬರ್ತಾರೆ, ಮತ್ತೆ ನಮ್ಮದು ಆ ಎನರ್ಜಿಗೋಸ್ಕರ ಅಂದ್ರೆ ತುಂಬಾ ಜನ ಬಂದು ನಮ್ಮನ್ನು ಮಾತಾಡಿ ಹೋಗ್ತಾರೆ, ಫ್ರೆಂಡ್ಲಿ ಆಗಿ ಬಂದು ಮಾತಾಡಿ ಹೋಗ್ತಾರೆ, ಅದಕ್ಕೋಸ್ಕರ ಬರ್ತಾರೆ.
ಫ್ರೆಂಡ್ಲಿ, ಒಂದು ಆತ್ಮೀಯತೆಗೋಸ್ಕರ.
ಎಲ್ಲೆಲ್ಲಿಂದ ತುಂಬಾ ಜನ ಬಂದು ಆ ಇವರು ಹೀಗೆ ಮಾತಾಡಿ ಕಾಲ್ ಮಾಡಿ ಹೋಗ್ತಾರೆ.
ಇಲ್ಲಿ ತನಕ ನೀವು ಹಣ ಸಂಪಾದನೆ ಜೊತೆಗೆ ತುಂಬಾ ಜನ ಸಂಪಾದನೆ ಕೂಡ ಮಾಡಿರ್ಬೋದು.
ತುಂಬಾ ಮಾಡಿದ್ದೇನೆ, ಜನ ತುಂಬಾ ಎಲ್ಲಿ ಎಂದು ಯಾವ ಕಡೆ ಹೋದ್ರು ನಮ್ಮ ಬಗ್ಗೆ ಏನು ಪ್ರಾಬ್ಲಮ್ ಅಂತೂ ಇಲ್ಲ.
ಸರ್, ತುಂಬಾ ಖುಷಿ ಆಯ್ತು ನಿಮ್ಮ ಅನುಭವ ಕೇಳಿ. ನಿಮ್ಮ ಸಮಯ ನೀಡಿದಕ್ಕಾಗಿ ತುಂಬಾ ಧನ್ಯವಾದ ನಮ್ಗೆ. ಕೊನೆದಾಗಿ ಏನ್ ಹೇಳ್ತೀರಿ?
ಬುಲೆಟ್ ಅಂದ್ರೆ made like a gun, goes like a bullet. Bullet ಅಲ್ಲಿ ಹೋಗೋ ಜಾಪೇ ಬೇರೆ.